ಜನನೂ ಕೂಡ ಇತ್ತೀಚೆಗೆ ಈ ಸರ್ಕಾರದಿಂದ ಅನುದಾನಗಳು ಬರೋದಿಲ್ಲ ಅನ್ನುವಂತಷ್ಟರ ಮಟ್ಟಿಗೆ ಜನರ ಭಾವನೆಗಳು ಕೂಡ ಅದೇ ರೀತಿಯಾದಾಗಿ ಕೇಂದ್ರೀಕೃತ ಆಗಲಿಕ್ಕೆ ಪ್ರಾರಂಭ ಆಗಿದೆ. ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರೆ ಜನ. ಇನ್ನು ಮುಖ್ಯಮಂತ್ರಿಗಳು ಮತ್ತು ಸಂಪುಟದ ವಿಷಯಕ್ಕೆ ಬಂದ್ರೆ ಇಡೀ ಸಂಪುಟವೇ ಅಸಮರ್ಥವಾದಂತ ಒಂದು ಸಂಪುಟ. ಯಾವುದೇ ಮಂತ್ರಿಗಳ ಮೇಲೆ ಹಿಡಿತವನ್ನ ಇಲ್ಲದಂತ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ. ಯೋಜನೆಗಳನ್ನ ರೂಪಿಸೋದ್ರಲ್ಲಿ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ. ಸರ್ಕಾರಿ ನೌಕರರಿಗೆ ಸಂಬಳ ಸಿಗ್ತಾ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಅಸಮರ್ಥ ಮುಖ್ಯಮಂತ್ರಿ ಆಡಳಿತ ಕರ್ನಾಟಕದಲ್ಲಿ ಇವತ್ತು ನೋಡ್ತಾ ಇದ್ದೇವೆ. ಕಾನೂನು ಸುವ್ಯವಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಸಿದಿದೆ. ಇದಕ್ಕೆ ಗೃಹ ಸಚಿವರು ಅಸಮರ್ಥರು ಅಂತ ಕಾಣ್ತಾರೆ. ಕಾನೂನು ಸುವ್ಯವಸ್ಥೆಯನ್ನ ನಿಭಾಯಿಸೋದ್ರಲ್ಲಿ ಗೃಹ ಸಚಿವರು ಸಂಪೂರ್ಣವಾಗಿ ವಿಫಲರಾಗಿರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಬರ ಪರಿಹಾರದಲ್ಲಿ ಕಂದಾಯ ಸಚಿವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವೈಫಲ್ಯವನ್ನ ಕಂಡಿದ್ದಾರೆ. ಒಬ್ಬ ಮಂತ್ರಿಮಂಡಲದ ಸದಸ್ಯರು ಬರ ಪರಿಹಾರದ ಸ್ಥಳಗಳಿಗೆ ಭೇಟಿ ಕೊಡ್ಲಿಕ್ಕಾಗ್ಲಿಲ್ಲ, ಹಣವನ್ನ ಬಿಡುಗಡೆ ಮಾಡಲಿಲ್ಲ. ಕಂದಾಯ ಸಚಿವರಾದ ಕಿತ್ತುಕೊಂಡು ಗ್ರಾಮೀಣಾಭಿವೃದ್ಧಿಯ ಸಚಿವರ ತನಕ ಬರ ಪರಿಹಾರದ ನಿರ್ವಹಣೆಯಲ್ಲಿ ಸಚಿವ ಸಂಪುಟ ಅಸಮರ್ಥರಾಗಿರುವಂತದ್ದು. ರೈತರಿಗೆ ಹೊಸ ಸಾಲ ಸಿಗ್ತಾ ಇಲ್ಲ. ಈಗ ರೈತರ ಸಾಲದ ಬಡ್ಡಿಯನ್ನ ಮನ್ನಾ ಮಾಡಿದೀವಿ ಅಂತೇಳಿ ಘೋಷಣೆ ಮಾಡಿ 496 ಕೋಟಿ ರೂಪಾಯಿ ಅನುದಾನವನ್ನ ಇಲ್ಲಿಯ ತನಕ ಬಿಡುಗಡೆ ಮಾಡದೆ ಪಿಎಲ್ಡಿ ಬ್ಯಾಂಕ್ಗಳಲ್ಲಿ, ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆಗಳಲ್ಲಿ ರೈತರಿಗೆ ಮರುಸಾಲ ಇವತ್ತು ದೊರಕದಲ್ಲೇ ಇರುವಷ್ಟು ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ ಅದಕ್ಕೆ ಕೃಷಿ ಸಚಿವರು ಅಸಮರ್ಥರಾಗಿದ್ದಾರೆ, ಸಹಕಾರಿ ಸಚಿವರು ಇವತ್ತು ಅಸಮರ್ಥರಾಗಿದ್ದಾರೆ.